ಎಲ್ಲರಿಗೂ ಶರಣು ಶರಣಾರ್ಥಿ. 12ನೇ ಶತಮಾನದಲ್ಲಿ ಇದ್ದಳು ಒಬ್ಬಕ್ಕ, 21ನೇ ಶತಮಾನದಲ್ಲಿ ನೂರಾರು ಸಾವಿರಾರು ಮಹಾದೇವಿಯರು. ಆ ಮಹಾದೇವಿಯರ ಪಾದಗಳಿಗೆಲ್ಲ ನನ್ನ ಶರಣು ಶರಣಾರ್ಥಿ. ಕವನದ ಶೀರ್ಷಿಕೆ okkala getti, ಅಂದರೆ ರೈತ ಮಹಿಳೆಯ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಕವನ. ನನ್ನ ಶಾಲೆ ಮುಂದೆ ಸದಾ ಒಂದು ದೃಶ್ಯ ಕಾಣ್ತಾ ಇರುತ್ತೆ, ಮೆಕ್ಕೆಜೋಳ ತುಂಬತಕ್ಕಂಥ ಹೆಣ್ಣು ಮಕ್ಕಳು ಕಾಣ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಬರೆದಿರ್ತಕ್ಕಂಥ ಒಂದು ಕವಿತೆ. ಮೆಕ್ಕೆಜೋಳ ತುಂಬೆತ್ತುವೆಣ್ಣೆ ಸಿಕ್ಕಿಸಿದೆ ನೆರಿಗೆ ಸೆರಗ ಏಕೆ ಸೊಂಟಕ್ಕೆ, ಬಡ ನಡುವು ಬಾಗುವುದು ಭಾರಕ್ಕೆ, ಸೀರೆ ಮಾಸಲು ಪುಟ್ಟಿ ಎತ್ತುವಾಗ ಅಡ್ಡಿ, ನೆರಿಗೆಗೆ ಸಿಕ್ಕ ಕಾಳು ಚೆಲ್ಲಾಡಿತೆಂಬ ಭಾವ, ಕಾಲಿಗೆ ನೆರಿಗೆ ಸೆರಗು ತಾಗಬಾರದೆಂಬ ತರ್ಕ, ಇನ್ನು ಏನೇನೋ ಸಕಾರಣ. ಸರಿ, ಆದರೆ ನೆರಿಗೆಯ ನವಿಲ ಕತ್ತು ನಡುವಿಗೆ ಸಿಕ್ಕೊದ್ದಾಡುತ್ತಿದೆ, ನೆರಿಗೆಯ ನವಿಲ ಕತ್ತು ನಡುವಿಗೆ ಸಿಕ್ಕೊದ್ದಾಡಿದೆ, ಬಿಟ್ಟು ಬಿಡು ನೆರಿಗೆ, ಸೆರಗಲಿ ಕೋಗಿಲೆ ಕೊರಳು, ಸೆರಗಲಿ ಕೋಗಿಲೆ ಕೊರಳು, ಬಿಟ್ಟು ಬಿಡು ಸೆರಗ, ಮುಕ್ತವಾಗಲಿ ಹಕ್ಕಿಗಳು, ಮುಕ್ತವಾಗಲಿ ಹಕ್ಕಿಗಳು, ಬಂದಿಯಾಗಿರುವುದೇ ಸಾಕು ನೀ ಅಡುಗೆ ಕೋಣೆಯಲ್ಲಿ, ಬಂದಿಯಾಗಿರುವುದೇ ಸಾಕು ನೀ ಅಡುಗೆ ಕೋಣೆಯಲ್ಲಿ. ಕಾಣುವ ಒಳಲಂಗಕ್ಕೇನಿದೆ ಸೊಗಸು, ನಡಿಗೆಗೆ ನೆರಿಗೆಯೇ ಮೆರಗು, ನಡಿಗೆಗೆ ನೆರಿಗೆಯೇ ಮೆರಗು, ಮುಸುಗಲ್ಲವೇ ಘಮಲು, ನೆರಿಗೆ ಮುಸುಕಲೇಕೆ, ನೆರಿಗೆ ಮುಸುಕಿಗೇಕೆ ನಡುವಲ್ಲಿ ಪಾಲು. ಏನಿದೇನಿದು ಪ್ರಶ್ನೆ ಮಾಡುವರಾರಿ ತನೆವೈನ, ಏನಿದೇನಿದು ಪ್ರಶ್ನೆ ಮಾಡುವರಾರಿ ತನೆವೈನ, ಸೆರಗ ನೆರೆಗೆ ನೋಡುವರಾರು. ಜೋಳ ಕಾಳಾಗಿ, ಜೋಳ ಕಾಳಾಗಿ ದಲ್ಲಾಳಿ ಕೈ ಸೇರಿ ನಾಲ್ಕು ಕಾಸಾದರೆ ಅಷ್ಟೇ ಬದುಕಿಗೆ, ಜೋಳ ಕಾಳಾಗಿ ದಲ್ಲಾಳಿ ಕೈ ಸೇರಿ ನಾಲ್ಕು ಕಾಸಾದರೆ ಅಷ್ಟೇ ಬದುಕಿಗೆ. ಸೆರಗ ಮುಸುಕ ಕಟ್ಟಿನಿ ಶವಕ್ಕೆ ಸುತ್ತಿಟ್ಟ ಬಟ್ಟೆ, ಸೆರಗ ಮುಸುಕ ಕಟ್ಟಿನಿ ಶವಕ್ಕೆ ಸುತ್ತಿಟ್ಟ ಬಟ್ಟೆ, ಮುಚ್ಚಿಟ್ಟ ಕನಸ ಬಿಚ್ಚಿ ಗರಿಗೆದರಲಿ ನವಿಲು, ಮುಚ್ಚಿಟ್ಟ ಕನಸ ಬಿಚ್ಚಿ ಗರಿಗೆದರಲಿ ನವಿಲು, ವಸಂತದಾಗಮನ ಸಾರಿ ಕೊರಳೆತ್ತಲಿ ಕೋಗಿಲೆ, ವಸಂತದಾಗಮನ ಸಾರಿ ಕೊರಳೆತ್ತಲಿ ಕೋಗಿಲೆ, ಸ್ವಚ್ಛಂದವಲ್ಲವೇ ಈ ಸೃಷ್ಟಿಯ ಸೊಬಗು, ಸ್ವಚ್ಛಂದವಲ್ಲವೇ ಈ ಸೃಷ್ಟಿಯ ಸೊಬಗು. ಇನ್ನೊಂದು ಚುಟುಕನ್ನು ಓದಿ ನನ್ನ ಕವನದ ವಾಚನಕ್ಕೆ ವಿರಾಮವನ್ನು ಹೇಳ್ತೇನೆ. ಚುಟುಕು ಪ್ರಶ್ನೆ: ಬೀಜದಲ್ಲೊಂದು ಸಸಿ ಒಡ ಮೂಡಿ ಗಿಡ ಮರವಾಗಿ ಕಾಯಿ ಹಣ್ಣಾಯಿತು, ಹಣ್ಣು ಕಳಚಿ ಮರ ಸ್ಥಿರವಾಗಿತ್ತು. ಕೊಳ್ಳದಡಿಯಲ್ಲಿ ಹಳ್ಳವಾಗಿ ಹಳ್ಳ ನದಿಯಾಗಿ ನದಿ ಸಾಗರದೊಳು ಕೂಡಿ ಕೊಳ್ಳ ನಿರಮ್ಮಳ. ಹಾಲು ಮೊಸರಾಗಿ ಮೊಸರು ಮಜ್ಜಿಗೆ ಬೆಣ್ಣೆ ತುಪ್ಪವಾಗಲು ಹಾಲಾಗ ಮೂಕ. ಬೆಟ್ಟ ಬಂಡೆಯಾಗಿ ಬಂಡೆ ಕಲ್ಲಾಗಿ ಮೂರ್ತಿ ರೂಪ ಬೆಟ್ಟ ಸ್ಥಿತಪ್ರಜ್ಞ. ಕನಸೇ ಕುಡಿಯಾಗಿ ಮಿಡಿಯಾಗಿ ಮಗಳಾಗಿ ಮನೆ ಮನ ತೊರೆಯಲು ಸಂಕಟದ ಕಡಲುಕ್ಕಿತೇಕೆ, ಸಂಕಟದ ಕಡಲುಕ್ಕಿತೇಕೆ. ಅವಕಾಶಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.